Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶನಿವಾರ ನಮಗೆ ಪಂಚಮಿ ತಿಥಿ ಬಂದಿದೆ. ತುಂಬ ಶಕ್ತಿ ಹೊಂದಿರುವಂಥದ್ದು. ವಾರಾಹಿ ದೇವಿಗೆ ತುಂಬ ಇಷ್ಟವಾಗಿರುವಂಥ ದಿನ ಅಂದರೆ ಪಂಚಮಿ. ಪಂಚಮಿಯ ದಿನ ಎಷ್ಟೋ ಜನಕ್ಕೆ ನಾವು ಏನು ಕೆಲಸ ಕೈಗೆ ಎತ್ಕೊಂಡ್ರೂ ಕೂಡ ಆಗೋದಿಲ್ಲ, ನಮಗೇನೋ ಒಂದು ಸಮಸ್ಯೆಗಳು ಜಾಸ್ತಿ ಇದೆ, ದೇವ್ರಿಗೆ ನಮ್ಮ ಮೇಲೆ ಕೋಪ ಏನೋ, ನಮ್ಮ ಮೇಲೆ ಕರುಣೆನೇ ತೋರಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಎಷ್ಟೋ ಕೆಲಸಗಳು ಪೂರ್ತಿಯಾಗಿ ನಂಬಿಕೆಯಿಂದ ನಾವು ದೇವರನ್ನು ನಂಬಿ ಮಾಡ್ತೀವಿ, ಆದರೂ ನಮ್ಮ ಕೆಲಸಗಳು ಯಾಕೋ ಆಗ್ತಾ ಇರೋದಿಲ್ಲ ಅಂತಂದ್ಬಿಟ್ಟು. ನೋಡಿ ಸ್ನೇಹಿತರೆ, ಈಗ ನಾವು ನಂಬಿದ್ದೀವಿ, ನಾವು ಕೇಳ್ಕೊಳ್ತಾ ಇದ್ದೀವಿ, ನಮ್ಮ ಕೋರಿಕೆ ನಿನ್ನ ಮುಂದೆ ಇಟ್ಟಿದ್ದೀನಿ, ನೀನು ತೀರಿಸ್ಬಿಡ್ಬೇಕು ಅನ್ನೋ ಥರ ನಾವು ಮಾತಾಡ್ತೀವಿ. ದಯವಿಟ್ಟು ಆ ಥರ ಎಲ್ಲ ಕೇಳೋದಕ್ಕೆ ಹೋಗ್ಬೇಡಿ. ತುಂಬ ಜನ ಕಮೆಂಟ್ಸಲ್ಲಿ ನಾವು ನೀವು ಹೇಳುವಂಥ ಪೂಜೆ ಮಾಡಿದ್ದೀವಿ, ರೆಮಿಡಿ ಮಾಡಿದ್ದೀವಿ, ಆದರೂ ಯಾಕೋ ಆಗ್ತಾಯಿಲ್ಲ, ನಾವು ಹೇಳಿರುವಂಥದ್ದನ್ನು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. ಆದರೆ ನೀವು ಮನಸ್ಸಿಟ್ಟು ಮಾಡಬೇಕು, ನಂಬಿಕೆಯಿಂದ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಏನೇ ಒಂದು ಪೂಜೆ ರೆಮಿಡಿ ಏನು ಮಾಡಿದ್ರೂ ಕೂಡ ಅದು ದೇವರ ಪಾದಕ್ಕೆ ಸಲ್ಲುತ್ತೆ. ಒಂದು ಕ್ಷಣ ನಾವು ಅಂದ್ಕೊಳ್ತೀವಿ, ಏನು ನಾವು ಮಾಡಿರೋದೆಲ್ಲ ವ್ಯರ್ಥ ಆಗೋಯ್ತು ಅನ್ನೋ ಥರ ಮಾತಾಡ್ತಾರೆ ತುಂಬ ಜನ. ನಂಬಿಕೆಯಿಂದ ಅದು ದೇವರನ್ನು ನಾವು ನಂಬಿದ್ರೆ ಎಲ್ಲಾದರೂ ನಮಗೆ ಮೋಸ ಆಗುತ್ತಾ? ಆಗೋದಿಲ್ಲ. ಸ್ವಲ್ಪ ಅದು ಲೇಟ್ ಆಗಬಹುದು. ಕೆಲವೊಂದು ಕಾರಣಗಳು ನಮಗೆ ಗೊತ್ತಿರೋದಿಲ್ಲ, ಯಾಕೆ ನಮಗೆ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂತಂದ್ಬಿಟ್ಟು. ಮೂಲ ಕಾರಣ ನಾವು ಹುಡ್ಕೋಕೆ ಹೋಗೋದಿಲ್ಲ, ಮೇಲ್ಮೇಲೆ ಯಾಕೋ ನಮಗೇನೆ ಕಷ್ಟ ನಮಗೇನೆ ಕಷ್ಟ ಅಂತ ಅಂದ್ಕೊಳ್ತೀವಿ. ಈ ರೀತಿಯ ದಿನಗಳಲ್ಲಿ ಮುಖ್ಯವಾಗಿ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥ ಪಂಚಮಿ ಕೂಡ ಹೌದು. ನಾನು ಮೊದಲೇ ತಿಳಿಸಿದೆ, ಶನಿವಾರ ಬಂದಿದೆ. ಶನಿವಾರ ಅಂದರೆ ಶ್ರೀ ಮಹಾವಿಷ್ಣುವಿಗೆ ಬಲು ಪ್ರೀತಿಯಾದ ದಿನ. ಈ ದಿನ ಲಕ್ಷ್ಮೀ ದೇವಿಗೂ ಕೂಡ ಸಂಕಲ್ಪ ಮಾಡಿಕೊಂಡ್ರೆ ನಮ್ಮ ಒಡವೆಗಳು, ಈ ಎಷ್ಟೋ ಜನ ನಾವು ಕಳ್ಕೊಂಡಿರುವಂಥ ದುಡ್ಡಾಗಿರಬಹುದು, ಒಡವೆ ಆಗಿರಬಹುದು, ಅಥವಾ ಸಂಬಂಧಗಳಾಗಿರಬಹುದು, ಏನೇ ಆಗಿರಬಹುದು, ಅದನ್ನು ಮತ್ತೆ ನಾವು ವಾಪಸ್ ಪಡಿಬೇಕು. ಯಾವ ಥರ ಮಾಡ್ಕೊಳ್ಬೇಕು ಗೊತ್ತಿಲ್ಲ. ಈಗ ಹೇಳುವಂಥದ್ದನ್ನು ಒಂದು ಇಪ್ಪತ್ತೆಂಟು ಬಾರಿ, ದಿನಕ್ಕೆ ಇಪ್ಪತ್ತೆಂಟು ಬಾರಿ ಹೇಳ್ಕೊಳ್ತಾ ಬಂದಾಗ ನಂಬಿಕೆಯಿಂದ ತಪ್ಪದೆ ಕೋರಿಕೆ ನೆರವೇರುತ್ತೆ. ಎಷ್ಟೋ ಜನಕ್ಕೆ ಅಮೌಂಟ್ ಹೋಗ್ಬಿಟ್ಟಿರುತ್ತೆ, ಒಡವೆಗಳು ಈ ಥರ ನಾವು ಮೋಸ ಹೋಗಿರ್ತೀವಿ, ಗೊತ್ತೋ ಗೊತ್ತಿಲ್ಲದೋ. ಅದಕ್ಕೋಸ್ಕರ ನಾವು ವಾಪಸ್ ಪಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ಪಂಚಮಿ ತಿಥಿ ಇರೋದ್ರಿಂದ ಎಲ್ಲರೂ ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಅಂದರೆ ಎಷ್ಟೋ ಜನ ನಮ್ಮ ಕೋರಿಕೆನೇ ಸ ಈಡೇರ್ತಾ ಇಲ್ಲ, ನಮ್ಮ ಸಮಸ್ಯೆ ಬಗೆಹರಿತಾ ಇಲ್ಲ ಅಂತ ಹೇಳುವಂಥವರು ಮಾತ್ರ ಮುಖ್ಯವಾಗಿ ನಿಂಬೆಹಣ್ಣಿನ ಪರಿಹಾರ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ವಾರಾಹಿ ದೇವಿಗೆ ಬಂದು ನಿಂಬೆಹಣ್ಣಿನ ಪರಿಹಾರ ಈ ದಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ನಿಂಬೆಹಣ್ಣಿನ ಪರಿಹಾರ ಬಂದು ಯಾವಾಗಲೂ ಅಷ್ಟೇ ಶಕ್ತಿ ದೇವಸ್ಥಾನಗಳಲ್ಲಿ ಹಾಗೂ ಶಕ್ತಿ ದೇವಿಗೋಸ್ಕರ ಮಾಡಿಕೊಳ್ಳುವಂಥದ್ದು. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಆಗಲಿ, ಲಕ್ಷ್ಮೀ ದೇವಿಗಾಗಲಿ ನಿಂಬೆಹಣ್ಣಿನ ದೀಪ ಆಗಲಿ ಪರಿಹಾರ ಆಗಲಿ ಮಾಡಿಕೊಳ್ಬಾರ್ದು. ಇದನ್ನು ತಿಳ್ಕೊಂಡಿರಬೇಕು ನಾವು. ಲಕ್ಷ್ಮೀ ದೇವಿಗೆ, ಶ್ರೀ ಮಹಾವಿಷ್ಣು ಶ್ರೀ ಮಹಾಲಕ್ಷ್ಮಿಗೆ ನಿಂಬೆಹಣ್ಣಿನಿಂದ ನಾವು ಮಾಡ್ಕೊಳ್ಳೋದಿಲ್ಲ. ಓನ್ಲಿ ನೀವು ಈ ಪರಿಹಾರವನ್ನು, ವಾರಾಹಿ ದೇವಿ ತುಂಬ ಶಕ್ತಿ ಹೊಂದಿರುವಂಥ ದೇವಿ, ಸಂಕಲ್ಪ ಮಾಡ್ಕೊಳ್ಳಿ. ಐದು ಪಂಚಮಿ ಅಥವಾ ಒಂಬತ್ತು ಪಂಚಮಿಗಳು ನಾನು ಮಾಡ್ತೀನಿ ತಾಯಿ, ಗೊತ್ತೋ ಗೊತ್ತಿಲ್ಲದೋ ಏನೋ ನನ್ನ ಕಡೆಯಿಂದ ತಪ್ಪಾಗಿದ್ದರೆ ಅದನ್ನು ನಿನ್ನ ಪಾದದ ಹತ್ರ ಹಾಕಿ ನನ್ನ ಸಮಸ್ಯೆಗಳನ್ನೆಲ್ಲ ನಿನ್ನ ಹತ್ರ ಹಾಕ್ತಾಯಿದ್ದೀನಿ ತಾಯಿ, ನೀನೇ ಬಗೆಹರಿಸಬೇಕು ಅಂತ ಕೇಳಿಕೊಂಡು ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಅದನ್ನು ತಗೊಂಡಿದ್ದೆ. ಈಗ ಯಾವುದಾದ್ರೂ ಬಹಳ ಮುಖ್ಯವಾಗಿರುವಂಥದ್ದು ಎಲ್ಲನೂ ಬರ್ಕೊಳ್ಳೋದಕ್ಕೆ ಹೋಗಬೇಡಿ ಅಥವಾ ಎಲ್ಲನೂ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಮುಖ್ಯವಾಗಿರುತ್ತೆ ಆ ರೀತಿ ಇರುವಂಥ ಒಂದು ಸಮಸ್ಯೆ ಆಗಿರಬಹುದು, ಕೋರಿಕೆ ಆಗಿರಬಹುದು, ಅದನ್ನು ಕೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಇದನ್ನು ತೀರಿಸು ತಾಯಿ, ಇದನ್ನು ನೆರವೇರಿಸು ತಾಯಿ ಅಂತ ಕೇಳಿಕೊಂಡು ಪಂಚಮಿ ಐದು ಅಥವಾ ಒಂಬತ್ತು ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈ ಥರ ಮಾಡಿದಾಗ ನಿಮಗೆ ಆ ತಾಯಿ ನಿಮ್ಮ ಶ್ರದ್ಧಾ ಭಕ್ತಿ ಹಾಗೂ ನಿಮ್ಮ ಕೆಲಸ ಯಾವುದಿರುತ್ತೆ ಅದರ ಮೇಲೆ ಬೇಗನೆ ತೋರಿಸ್ಕೊಡ್ತಾಳೆ. ಇದು ಪಂಚಮಿ ಬಂದು ತಿಂಗಳಲ್ಲಿ ಎರಡು ಸಾರಿ ಬರುತ್ತೆ. ನಾವು ಸಮಯ ಎಲ್ಲ ಚೆನ್ನಾಗಿದೆ, ನಮಗೆ ಕಾಲಾವಕಾಶ ಕೂಡಿ ಬರ್ತಾ ಇದೆ ಅಂತ ಹೇಳಿದ್ರೆ ತಿಂಗಳಲ್ಲಿ ಎರಡು ಪಂಚಮಿನೂ ಮಾಡ್ಕೊಳ್ಬಹುದು ಎಲ್ಲ ಅವಕಾಶಗಳು ಇದ್ದಾಗ. ಇಲ್ಲ ಅಂತ ಹೇಳಿದ್ರೆ ಒಂದು ಪಂಚಮಿ ಆದರೂ ನಾವು ಮಾಡ್ಕೊಳ್ಬಹುದು, ಆ ಥರ ಬರುತ್ತೆ. ಇದನ್ನು ನಾವು ನಂಬಿಕೆಯಿಂದ ತಾಯಿಯ ಫೋಟೋ ಇಲ್ಲಕ್ಕ ನಾವು ಮಾಡ್ಕೊಳ್ಬಹುದಾ? ತಾಯಿಯ ಫೋಟೋ ವಿಗ್ರಹ ಇಲ್ಲದೇ ಇದ್ದರೂ ತೊಂದರೆ ಇಲ್ಲ, ಮಾಡ್ಕೊಳ್ಬಹುದು. ನಿಂಬೆಹಣ್ಣಿನ ಮೇಲೆ ನೀವು ಮುಖ್ಯವಾಗಿ ವಜ್ರ ವಾರಾಹಿ ದೇವಿಯೇ ನಮಃ ಅಂತ ಬರ್ಕೊಳ್ಳಿ. ವಜ್ರ ವಾರಾಹಿ ದೇವಿಯೇ ನಮಃ ಅಂತ ನಿಂಬೆಹಣ್ಣಿನ ಮೇಲೆ ಬರ್ಕೊಂಡಾದಮೇಲೆ ಈ ಪರಿಹಾರವನ್ನು ನೋಡಿ. ಬ್ರಿಂಗ್ ಕೌಂಟ್ ಅನ್ನೋದು ಒಂದು ಸ್ವಿಚ್ ವರ್ಡ್, ತುಂಬ ಶಕ್ತಿಯುತವಾದ ಸ್ವಿಚ್ ವರ್ಡ್. ಸಂಬಂಧ ಆಗಿರಬಹುದು, ಮನುಷ್ಯ ಆಗಿರಬಹುದು, ದುಡ್ಡಾಗಿರಬಹುದು, ಒಡವೆ ಆಗಿರಬಹುದು, ವಸ್ತು ಆಗಿರಬಹುದು, ಯಾವುದೇ ಆಗಿರಬಹುದು.
ಅದನ್ನು ಪಡ್ಕೊಳ್ಳೋದಕ್ಕೆ ಇದು ಬ್ರಿಂಗ್ ಕೌಂಟ್ ಅಂತ ಹೇಳ್ತಾ ಇದ್ದರೆ ನಿಜವಾಗ್ಲೂ ನಮಗೆ ಒಂದು ಮಿರಾಕಲ್ ಆಗುತ್ತೆ. ಇಪ್ಪತ್ತೆಂಟು ಸಾರಿ ಹೇಳ್ಕೊಳ್ಬೇಕು ದಿನದಲ್ಲಿ, ಇಪ್ಪತ್ತೆಂಟು ಸಾರಿ. ಯಾವ ಸಮಯದಲ್ಲಿ ಹೇಳ್ಕೊಳ್ಬೇಕು ಈ ಸ್ವಿಚ್ ವರ್ಡು ಅಂತ ಹೇಳಿದ್ರೆ, ನೀವು ಸಂಜೆ ಆಗ್ತಾ ಆಗ್ತಾ, ಅಂದರೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಆಗುತ್ತಲ್ವ, ಆ ಸಮಯದಲ್ಲಿ ಹೇಳ್ಕೊಂಡ್ರೆ ಇದರ ಫಲ ಅನ್ನೋದು, ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಫಾಸ್ಟಾಗಿ ಬರುತ್ತೆ. ಕೆಲವೊಬ್ರಿಗೆ ಆ ಸಮಯದಲ್ಲಿ ನೆನಪಾಗೋದಿಲ್ಲ ಅಥವಾ ಕೆಲಸಗಳು ಇರುತ್ತೆ, ನಾವು ಯಾವ ಥರ ಬೇರೆ ಸಮಯದಲ್ಲಿ ಹೇಳ್ಕೊಳ್ಬಹುದಾ ಅನ್ನೋದಿದ್ದರೆ ತಪ್ಪದೆ ನೀವು ಯಾವ ಸಮಯದಲ್ಲಿ ನಿಮಗೆ ಅನುಕೂಲ ಆಗುತ್ತೋ ಅದೇ ಸಮಯಕ್ಕೆ ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಪಂಚಮಿ ತಿಥಿ ಹೇಳ್ದೆ ನಾನು, ನಿಂಬೆಹಣ್ಣಿನ ಪರಿಹಾರ. ನಿಂಬೆಹಣ್ಣಿನ ಮೇಲೆ ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಬರೆದು ಬಿಟ್ಟು ಹೇಳ್ಕೊಳ್ಳಿ ನಿಮ್ಮ ಸಮಸ್ಯೆ ಈ ರೀತಿ ಇರುತ್ತಲ್ವ, ಆ ತಾಯಿಯ ನಾಮವನ್ನು ತಿಳಿಸಿದ್ದೀನಿ, ಅದನ್ನು ಹೇಳಿಕೊಂಡು ಐದು ಅಥವಾ ಒಂಬತ್ತು ಪಂಚಮಿ ಮಾಡ್ತೀವಿ ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಒಂದು ಪ್ಲೇಟಲ್ಲಿ ನಿಂಬೆಹಣ್ಣನ್ನು ಇಟ್ಬಿಡಿ. ಕೇಳ್ಕೊಂಡಾದಮೇಲೆ ಸಾಧ್ಯ ಆದರೆ ಪಂಚ ದೀಪಾರಾಧನೆ, ಇಲ್ಲಾಂದರೆ ಪಂಚಬತ್ತಿಯ ದೀಪಾರಾಧನೆ, ಐದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ಕೇಳಿಕೊಂಡು ಈ ಪ್ಲೇಟಲ್ಲಿ ನೀವು ನಿಂಬೆಹಣ್ಣನ್ನು ಇಟ್ಬಿಟ್ಟು ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ಏನು ಮಾಡಬೇಕು, ಕ್ಲೀನಾಗಿ ಅದನ್ನು ತುಳಿದೇ ಇರುವ ಕಡೆ, ಯಾರು ತುಳಿದೇ ಇರುವ ಕಡೆ ಹಾಕಿಬಿಟ್ಟು ಬನ್ನಿ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ.